ರಾತ್ರಿ ಸಮಯದಲ್ಲಿ ನೀವು ಈ ತಪ್ಪುಗಳನ್ನ ಮಾಡಲೇಬೇಡಿ. ಅಪ್ಪಿತಪ್ಪಿ ಮಾಡ್ತಾ ಇದ್ರೆ ಇಂದೇ ಬಿಟ್ಬಿಡಿ. ಹೌದು, ನಮ್ಮ ಶಾಸ್ತ್ರದಲ್ಲಿ ಯಾವ ಸಮಯಕ್ಕೆ ನಾವು ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದರ ಕುರಿತು ಸಾಕಷ್ಟು ವಿಚಾರಗಳನ್ನ ಉಲ್ಲೇಖಿಸಲಾಗಿದೆ. ಈ ನಿಯಮಗಳ ಕುರಿತು ಸಾಕಷ್ಟು ಜನರಿಗೆ ತಿಳಿದಿಲ್ಲ. ರಾತ್ರಿ ಸಮಯದಲ್ಲಿ ಕೆಲವೊಂದು ಕೆಲಸಗಳನ್ನ ಮಾಡಬಾರ್ದು ಅನ್ನುವ ನಿಯಮಗಳಿವೆ. ಈ ನಿಯಮಗಳನ್ನ ಅಲ್ಲಗಳೆದಾಗ ಅಥವಾ ಅವುಗಳನ್ನ ನಾವು ಪಾಲಿಸದೇ ಇದ್ದಾಗ ನಷ್ಟವನ್ನ ಅನುಭವಿಸಬೇಕಾಗ್ತದೆ. ಜೀವನದಲ್ಲಿ ಸಮಸ್ಯೆಗಳು ಹೆಚ್ಚಾಗಲು ಪ್ರಾರಂಭವಾಗ್ತದೆ. ರಾತ್ರಿ ಸಮಯದಲ್ಲಿ ನಾವು ಈ ಐದು ಕೆಲಸಗಳನ್ನ ಮಾಡಿದ್ರೆ ಬಡತನ, ದಾರಿದ್ರ್ಯ ಸ್ವಯಂಚಾಲಿತವಾಗಿ ನಮ್ಮತ್ತ ಆಕರ್ಷಿತವಾಗ್ತದೆ. ಅವುಗಳು ಯಾವುವು ಅನ್ನೋದನ್ನ ಈ ಮೂಲಕ ತಿಳಿಯೋಣ. ಅದಕ್ಕೂ ಮುನ್ನ ದೇವರು, ಶಾಸ್ತ್ರ, ಪುರಾಣ, ಹಿರಿಯರ ಆಚಾರ ವಿಚಾರಗಳ ಬಗ್ಗೆ ನಂಬಿಕೆ ಇದ್ರೆ ತಪ್ಪದೆ ಒಂದು ಲೈಕ್ ಕೊಟ್ಟು ಲಕ್ಷ್ಮೀದೇವಿಯ ಕೃಪಕಟಾಕ್ಷ ನಮ್ಮ ಮೇಲೆ ಇರಲಿ ಅಂತ ಭಕ್ತಿಯಿಂದ ಅಮ್ಮ ಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ ಅಂತ ಕಮೆಂಟ್ ಮಾಡಿ. ಹೌದು, ಮೊದಲನೆಯದಾಗಿ ಶಾಸ್ತ್ರದಲ್ಲಿ ನಾವು ಮನೆಯನ್ನ ಸ್ವಚ್ಛಗೊಳಿಸಲು ಬಳಸುವ poreke ಯನ್ನ ಲಕ್ಷ್ಮೀದೇವಿಯ ರೂಪವೆಂದು ಪರಿಗಣಿಸಲಾಗ್ತದೆ. ಈ ಕಾರಣಕ್ಕಾಗಿ ರಾತ್ರಿ ಸಮಯದಲ್ಲಿ ಮನೆಯನ್ನ poreke ಯಿಂದ ಗುಡಿಸಬಾರದು. ಈ ಸಮಯದಲ್ಲಿ poreke ಗೆ ವಿಶ್ರಾಂತಿಯನ್ನ ನೀಡಬೇಕು. ಒಂದು ವೇಳೆ ನೀವು ರಾತ್ರಿ ಸಮಯದಲ್ಲಿ poreke ಯಿಂದ ಮನೆಯನ್ನ ಗುಡಿಸಿದ್ರೆ ಲಕ್ಷ್ಮೀದೇವಿಯು ನಿಮ್ಮ ಮೇಲೆ ಕೋಪಿಸಿಕೊಳ್ತಾಳೆ. ಇದರಿಂದಾಗಿ ನಿಮ್ಮ ಮನೆಯ ಸಂಪತ್ತು ಕೊನೆಗೊಳ್ಳಲು ಪ್ರಾರಂಭಿಸುತ್ತದೆ ಮತ್ತು ನೀವು ಬಡತನದಲ್ಲಿ ಸಿಲುಕಿಕೊಳ್ತೀರಾ. ಎರಡನೆಯದಾಗಿ, ಹಣದ ವ್ಯವಹಾರ ಮಾಡಬಾರದು. ಹೌದು, ಧರ್ಮ ಗ್ರಂಥಗಳ ಪ್ರಕಾರ ರಾತ್ರಿ ಸಮಯದಲ್ಲಿ ಯಾವುದೇ ವ್ಯಕ್ತಿಯು ಸಾಲ ನೀಡಬಾರದು ಅಥವಾ ಇನ್ಯಾರಿಂದಲೂ ಸಾಲವನ್ನು ಪಡೆದುಕೊಳ್ಬಾರದು ಅಂತ ಹೇಳಲಾಗಿದೆ. ನೀವು ಇದನ್ನ ಮಾಡಿದ್ರೆ ಅದು ಹಣದ ನಷ್ಟದ ಸಾಧ್ಯತೆಗಳು ಹೆಚ್ಚಾಗಲು ಕಾರಣವಾಗ್ತದೆ. ಅಲ್ಲದೆ ಸಾಲದ ಹೊರೆ ನಿಮ್ಮ ಮೇಲೆ ಹೆಚ್ಚಾಗ್ತದೆ. ಇದನ್ನ ಮಾಡೋದ್ರಿಂದ ನೀವು ಸಹ ಒತ್ತಡಕ್ಕೊಳಗಾಗ್ತೀರಿ. ಇನ್ನು ಮೂರನೆಯದಾಗಿ, ಊಟ ಮಾಡಿದ ಪಾತ್ರೆಗಳನ್ನ ಹಾಗೇ ಬಿಡಬಾರ್ದು. ಹೌದು, ರಾತ್ರಿ ಸಮಯದಲ್ಲಿ ಊಟ ಮಾಡಿದ ನಂತರ ತಿಂದ ಪಾತ್ರೆಗಳನ್ನ ತೊಳೆಯದೆ ಹಾಗೆ ಬಿಡೋದು ಬಡತನವನ್ನ ಆಕರ್ಷಿಸ್ತದೆ. ಇದನ್ನ ಮಾಡೋದ್ರ ಮೂಲಕ ತಾಯಿ ಅನ್ನಪೂರ್ಣೇಶ್ವರಿಯು ನಿಮ್ಮ ಮೇಲೆ ಕೋಪಗೊಳ್ಳುತ್ತಾಳೆ ಮತ್ತು ಮನೆಯಲ್ಲಿ ಹಣದ ಕೊರತೆ ಉಂಟಾಗುವಂತೆ ಮಾಡ್ತಾಳೆ. ಆದ್ರಿಂದ ರಾತ್ರಿ ಸಮಯದಲ್ಲಿ ನೀವು ಮಲಗೋದಕ್ಕೂ ಹೋಗುವ ಮೊದಲು ಪಾತ್ರೆಗಳನ್ನ ತೊಳೆದು ಮಲಗಬೇಕು. ಜೊತೆಗೆ ನಾಲ್ಕನೆಯದಾಗಿ, ರಾತ್ರಿ ಯಾವುದೇ ಕಾರಣಕ್ಕೂ ಬಟ್ಟೆ ತೊಳಿಬಾರದು. ಹೌದು, ಶಾಸ್ತ್ರದಲ್ಲಿ ರಾತ್ರಿಯಲ್ಲಿ ಬಟ್ಟೆಗಳನ್ನು ಒಗೆಯೋದು ಅಸಮರ್ಥವೆಂದು ಪರಿಗಣಿಸಲಾಗ್ತದೆ. ಇದನ್ನು ಮಾಡೋದ್ರ ಮೂಲಕ ಮನೆಯಲ್ಲಿ ನಕಾರಾತ್ಮಕತೆ ಹೆಚ್ಚಾಗ್ತದೆ ಮತ್ತು ಇದು ಮನೆಯ ಸಂತೋಷ ಮತ್ತು ಶಾಂತಿಯ ಮೇಲೆ ಪರಿಣಾಮ ಬೀರ್ತದೆ ಅಂತ ಪುರಾಣಗಳಲ್ಲಿ ಹೇಳಲಾಗ್ತದೆ. ಆದ್ದರಿಂದ ರಾತ್ರಿ ಬಟ್ಟೆ ತೊಳೆಯೋದನ್ನು ತಪ್ಪಿಸಬೇಕು. ಬದಲಾಗಿ ನೀವು ಹಗಲಿನಲ್ಲಿ ಯಾವುದೇ ಸಮಯದಲ್ಲಿ ಬಟ್ಟೆಗಳನ್ನು ತೊಳೆಯಬಹುದು. ಇದರಿಂದಾಗಿ ನೀವು ಕೆಲ ಸಮಸ್ಯೆಗಳಿಂದಲೂ ರಕ್ಷಿಸಲ್ಪಡ್ತೀರಿ. ಇನ್ನು ಐದನೆಯದಾಗಿ, ಹಾಸಿಗೆಯ ಮೇಲೆ ಊಟ ಮಾಡಬಾರದು. ಹೌದು, ಸನಾತನ ಧರ್ಮದ ವಿದ್ವಾಂಸರ ಪ್ರಕಾರ ಯಾವುದೇ ವ್ಯಕ್ತಿ ಎಂದಿಗೂ ಹಾಸಿಗೆಯ ಮೇಲೆ ಕುಳಿತು ಆಹಾರವನ್ನು ಸೇವಿಸಬಾರದು. ಅಪ್ಪಿತಪ್ಪಿ ಹಾಸಿಗೆಯ ಮೇಲೆ ಕುಳಿತು ಊಟ ಮಾಡೋದ್ರಿಂದ ಮನೆಯಲ್ಲಿ ವಾಸ್ತು ದೋಷ ಉಂಟಾಗ್ತದೆ. ಅದು ನಿಮ್ಮ ಇಡೀ ಜೀವನದ ಮೇಲೆ ಪರಿಣಾಮ ಬೀರ್ತದೆ. ಇದು ಕುಟುಂಬದಲ್ಲಿ ನಕಾರಾತ್ಮಕತೆಯನ್ನು ಸೃಷ್ಟಿಸ್ತದೆ ಮತ್ತು ಕುಟುಂಬದ ಸದಸ್ಯರ ನಡುವೆ ಭಿನ್ನಾಭಿಪ್ರಾಯಗಳು ಉಂಟಾಗುವಂತೆ ಮಾಡ್ತದೆ. ಹೌದು, ಈ ವಿಡಿಯೋದಲ್ಲಿ ತಿಳಿಸಿದ ಹಾಗೆ ರಾತ್ರಿ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಈ ಐದು ಕೆಲಸಗಳನ್ನು ಮಾಡಲೇಬೇಡಿ. ಅಪ್ಪಿತಪ್ಪಿ ಮಾಡ್ತಾ ಇದ್ರೆ ಇಂದೇ ಬಿಟ್ಬಿಡಿ. ಧನ್ಯವಾದಗಳು.